ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Shwetha simple life YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಾ, ಇದಂದರೆ ನಾನು ಒಂದು 3 ಡೇಸ್ ದಿನೋ ಇದು ವ್ಲಾಗ್. ಇದು ಎಲ್ಲ ಅಲ್ಲಲ್ಲೇ ಕ್ಲಿಪ್ಸನ್ನು ತಗೊಂಡಿದ್ದೀನಿ. ಯಾವತ್ತು ಅಂತ ನನಗೆ ಕರೆಕ್ಟಾಗಿ ಇದರಲ್ಲಿ ಮೆನ್ಷನ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಇಲ್ಲಿ ನಮ್ಮಮ್ಮ ನೈಟಲ್ಲಿ ಇವಾಗ ಕಡಲೆಕಾಯಿ ಸುಲಿತಾ ಇದ್ದಾರೆ. ಅಂದರೆ ಸ್ವಲ್ಪ ಕಡಲೆಕಾಯಿ ಸುಲಿದಿಡು ಅಂತ ಹೇಳಿದೆ, ಹಂಗಾಗಿ ನಮ್ಮಮ್ಮ ಇವಾಗ ಸುಲಿದಿಡೋಣ ಅಂತ ಸುಲಿದಿಡ್ತಾ ಇದ್ದಾರೆ. ಇನ್ನು ನಮ್ಮ ಮನೇಲಿ ಸೊಳ್ಳೆ ಜಾಸ್ತಿ ಆಗಿಬಿಟ್ಟಿದ್ವು, ಹಂಗಾಗಿ ಈ ಸೊಳ್ಳೆ ಬತ್ತಿನ ಹಚ್ಚಿದಾಗಿಂದ ನಮಗೆ ತುಂಬಾ ಸೊಳ್ಳೆ ಕಾಟ ತಪ್ಪೈತೆ ಅಂತಲೇ ಹೇಳ್ಬೋದು. ಹಂಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಇನ್ನು ಅಕ್ಕಿ ಹಿಟ್ಟು ಮಾಡಿಸೋಣ ಅಂತ ಅಂದ್ಬಿಟ್ಟು ಈಗ ಅಕ್ಕಿನ ತೊಗೊಳ್ತಾ ಇದ್ದಾರೆ ನಮ್ಮಮ್ಮ. ಸೊಸೈಟಿ ಅಕ್ಕಿದು, ನಮ್ಮದು ರೇಷನ್ ಕಾರ್ಡಲ್ಲಿ ಈ ಅಕ್ಕಿ ಬರುತ್ತೆ. ಹಂಗಾಗಿ ಇದನ್ನು ನಾನು ಇಡ್ಲಿಗೆ ಮತ್ತು ದೋಸೆಗೆ ಬಳಸ್ತೀನಿ. ಮತ್ತು ಅಕ್ಕಿ ಹಿಟ್ಟನ್ನು ಮಾಡಿಸಿ ಇಟ್ಕೊತೀನಿ. ಅಂದರೆ ರೊಟ್ಟಿ ಮಾಡ್ಬೋದು, ಮತ್ತು ನೀರು ದೋಸೆಗೆ ಏನಾದಕ್ಕಾದ್ರೂ ಬರುತ್ತೆ ಅಂದ್ಬಿಟ್ಟು ಈಗ ಅಕ್ಕಿನ ಬಿಸಿಲಿತ್ತು, ಹಂಗಾಗಿ ಈಗ ಒಣ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಮ್ಮಮ್ಮ ನಾನು ಹೋಗ್ತಾ ಇದ್ದೀವಿ. ಇಷ್ಟು ಬಟ್ಟೆ ನೆನ್ನೆ ನೋಡಿ ಇಷ್ಟು ಬಟ್ಟೆ ತೊಳೆದಾಕಿದ್ವಿ. ವಾಷಿಂಗ್ ಮಿಷನ್ಗೆ ಏನು ಹಾಕಿರಲಿಲ್ಲ, ಹ್ಯಾಂಡ್ ವಾಶೇ ಮಾಡಿದ್ವಿ. ಅಂದರೆ ಅಮ್ಮ ಬಂದಾಗಿಂದ ನಾವು ಜಾಸ್ತಿ ಹ್ಯಾಂಡ್ ವಾಶ್ ಮಾಡ್ತಾ ಇದ್ದೀವಿ, ವಾಷಿಂಗ್ ಮಿಷನ್ಗೆ ಏನು ಹಾಕ್ತಾ ಇಲ್ಲ. ಅಂದರೆ ಇಬ್ಬರಿರ್ತೀವಲ್ಲ, ಹಂಗಾಗಿ ಕೆಲಸ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ಇನ್ನು ನಮ್ಮಮ್ಮ ಅಕ್ಕಿ ಇಲ್ಲಿ ತೊಳಿತಾ ಇದ್ರು. ಅಂದರೆ ಒಂದು 3 ಸಲ ತೊಳೆದ್ವಿ. ಇದು ಎಷ್ಟು ಡಸ್ಟ್ ಇರುತ್ತೆ ಅಂದರೆ ನೋಡಿ, ಅಷ್ಟು ಡಸ್ಟ್ ಬಂದಿದೆ ನೋಡಿ. ಇದೆಲ್ಲ ಹಂಗೆ ಹಾಕ್ಸಿದ್ರೆ ಹೊಟ್ಟೆ ಒಳಗೆ ಎಷ್ಟು ಹೋಗಬೇಡ ನೋಡಿ, ಇಷ್ಟು ಡಸ್ಟ್ ಬಂದಿದೆ. ಅದನ್ನು 3 ಟೈಮ್ಸ್ ಏನೋ ತೊಳೆದ್ವಿ ನಾವು. ಫ್ರೆಂಡ್ಸ್, ಹೋದ ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಅಂದರೆ ನಿಮ್ಮ ಮಗಳಿಗೆ ಆಯಿಲ್ ಮಸಾಜ್ ಮಾಡೋದು ವಿಡಿಯೋ ಹಾಕಿ ಅಂತ ಅಂದ್ಬಿಟ್ಟು. ಹಂಗಾಗಿ ದಯವಿಟ್ಟು ಈ ವಿಡಿಯೋದಲ್ಲಿ ನನಗೆ ಮಾಡೋದಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ನಾನು ಹಾಕ್ತೀನಿ, ದಯವಿಟ್ಟು ಏನು ತಿಳ್ಕೊಳ್ಳೋಕೆ ಹೋಗಬೇಡಿ ಅಂತ ನಾನು ಈ ಒಂದು ವ್ಲಾಗ್ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ವಿಡಿಯೋ ನಾನು ಏನಕ್ಕೆ ಮಾಡಿಲ್ಲ ಅಂತಂದರೆ, ನನ್ನ ಮಗಳು ಸ್ವಲ್ಪ ಬ್ಯುಸಿ ಇದ್ಲು, ಹಂಗಾಗಿ ಆಯಿಲ್ ಹಚ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಇದು ಮಾಡ್ತಾಯಿದ್ಲು. ಹಂಗಾಗಿ ನಾನು ಆ ವಿಡಿಯೋ ಮಾಡೋಕ್ಕಾಗಿಲ್ಲ. ಅವಳು ಆಯಿಲ್ ಅಪ್ಲೈ ಮಾಡಬೇಕಾದ್ರೆ ಖಂಡಿತ ನಾನು ಈ ಒಂದು ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಅವರು 2 ಟೈಮ್ಸ್ ಏನೇ ಕೇಳಿದರು. ಓಕೆ, thank you, ನೀವು ಕಮೆಂಟ್ ಮಾಡ್ತಾ ಇದ್ದೀರಾ, ನಂಗೆ ತುಂಬಾ ಖುಷಿ ಆಯಿತು ನಿಮ್ಮ ಒಂದು ಕಮೆಂಟ್ ನೋಡಿ. ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ತುಂಬ ಜನ ನನ್ನ ವ್ಲಾಗ್ಗಳನ್ನು ನೋಡ್ತಾ ಇದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ. ಅಂದರೆ ಮುಂಚೆಗಿನ್ನ ಸ್ವಲ್ಪ ಮಟ್ಟಿಗೆ ಬೆಟರ್ ಅಂತಲೇ ಹೇಳ್ಬೋದು. ಅಂದರೆ ನಾನು ನನ್ನ ಚಾನಲಲ್ಲಿ ಹೆಂಗೆ ಅಂತಂದರೆ, ನಂದು ಒಡವೆ ವ್ಲಾಗ್ಗಳು ತುಂಬ ಚೆನ್ನಾಗಿ ಓಡುತ್ತೆ. ಅಂದರೆ ಮುಂಚೆ ನಾನು ಗೋಲ್ಡನ್ನು ಹಾಕ್ತಾ ಇದ್ನಲ್ವ, ಆ ಒಂದು ವ್ಲಾಗ್ಗಳು ಚೆನ್ನಾಗಿ ಓಡುತ್ತೆ. ಬಟ್ ನಾನು ಅದನ್ನು ನಿಲ್ಲಿಸ್ಬಿಟ್ಟಿದ್ದೀನಿ. ಈಗ ನನ್ನ ಓನ್ ವ್ಲಾಗನ್ನು ಹಾಕ್ತಾ ಇರೋದು, ಹಂಗಾಗಿ ನನಗೆ ವ್ಯೂಸ್ ಕಡಿಮೆ ಬರ್ತಾ ಇದೆ. ಆದರೂ ಪರವಾಗಿಲ್ಲ, ಒಂದಲ್ಲ ಒಂದಿನ ಅದು ಗ್ರೌತ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯಬೇಕಷ್ಟೇ. ಅದಕ್ಕೆ ನಾವು ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಖಂಡಿತ ಅದು ಸಾಧ್ಯ ಇಲ್ಲ. ಯಾಕಂದರೆ ನಾನು ಮುಂಚೆ ಈ ಒಂದು ಚಾನಲ್ನಲ್ಲಿ ನಾನು ಸೀರಿಯಲ್ಲು ಮತ್ತು ಗೋಲ್ಡ್ ಬಗ್ಗೆ ನಾನು ಹಾಕ್ತಾಯಿದ್ದೆ. ಸೊ ಆ ಒಂದು ಸಬ್ಸ್ಕ್ರೈಬರ್ ಜಾಸ್ತಿ ಇದ್ದೀರಾ, ಇಲ್ಲಿ ವ್ಲಾಗ್ಗಳನ್ನು ನೋಡೋರು ಅಷ್ಟೊಂದಿಲ್ಲ. ಹಂಗಾಗಿ ನನಗೆ ಇಲ್ಲಿ ವ್ಯೂಸ್ ಕಡಿಮೆ ಬರ್ತಾ ಇದೆ. ಆದರೂ ಪರವಾಗಿಲ್ಲ, ನೋಡೋಣ, ಇನ್ನೂ ಟೈಮ್ ಇದೆ.
ನನ್ನ ವ್ಲಾಗ್ಗಳನ್ನು ಹಾಕ್ತಾ ಹೋಗ್ತೀನಿ. ಮುಂದೆ ನನಗೆ ಗ್ರೋತ್ ಆಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ. ನಾನು ಹಾಗಾಗಿ ನನ್ನ ವ್ಲಾಗ್ಗಳನ್ನು ನಾನು ಕಂಟಿನ್ಯೂ ಮಾಡಿ ಹೋಗ್ತಾ ಇದ್ದೀನಿ. ಹಾಗೆಯೇ ಹೆಂಗೆ ಅಂತಂದರೆ ನಾನು ಡೈಲಿ ಒಂದೊಂದು ಒಂದು 15 ಡೇಸ್ ಏನೋ ಹಾಕಿದೆ. ಬಟ್ ಇವಾಗ ಈಗ ಒಂದು 2 ಡೇಸ್ಗೊಂದ್ಸಲಿ 3 ಡೇಸ್ಗೊಂದ್ಸಲಿ ಹಾಕ್ತಾಯಿದ್ದೀನಿ. ಯಾಕಂದರೆ ನನಗೆ ವ್ಯೂಸ್ ಕಡಿಮೆ ಬರ್ತಾ ಇದೆಯಲ್ಲ, ಹಂಗಾಗಿ ನಾನು ಆ ಥರ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಾನು ವ್ಯೂಸ್ ಏನಾದ್ರು ಜಾಸ್ತಿ ಆಗ್ತಾ ಹೋದರೆ ಖಂಡಿತ ದಿನಕ್ಕೊಂದೊಂದು ವ್ಲಾಗ್ಗಳನ್ನು ನಾನು ಕೊಟ್ಟೇ ಕೊಡ್ತೀನಿ. ನಂದು ಆ್ಯಕ್ಚುಲಿ ಹೇಳಬೇಕು ಅಂದರೆ ನಂದು ಮನೆ ಲೈಫ್ ಸ್ಟೈಲ್ ವ್ಲಾಗೇ ಆಗಿರುತ್ತೆ. ನಾನು ಆ್ಯಕ್ಚುಲಿ ಜಾಸ್ತಿ ನಾನು ಹೊರಗಡೆ ಔಟ್ಸೈಡ್ ಏನು ಟ್ರಾವೆಲ್ ಎಲ್ಲ ಮಾಡಲ್ಲ, ಆ ವ್ಲಾಗ್ಗಳ ಕಡಿಮೆ. ಬಟ್ ನನ್ನ ಲೈಫ್ ಸ್ಟೈಲ್ ಏನಿದೆ ಮನೆಯಲ್ಲಿ ಅದು ಮಾತ್ರ ಖಂಡಿತ ನಾನು ಡೈಲಿ ಒಂದೊಂದು ವ್ಲಾಗ್ಸನ್ನು ಹಾಕ್ತಾ ಹೋಗ್ತೀನಿ. ಬಟ್ ಅದುವರೆಗೂ ನಾನು ಸ್ವಲ್ಪ ವ್ಯೂಸ್ ಕಡಿಮೆ ಇರೋ ಕಾರಣ ನಾನು ಇನ್ನು ಮುಂದೆ ಒಂದು 2 ಡೇಸ್ಗೊಂದ್ಸಲಿ 3 ಡೇಸ್ಗೊಂದ್ಸಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಮ್ಮಮ್ಮ ಊರಿಂದ ಬರಬೇಕಾದ್ರೆ ಈ ಮಾವಿನ ಹಣ್ಣು ತೊಗೊಂಬಂದಿದ್ರು ನೋಡಿ. ಇದನ್ನು ನಮ್ಮಮ್ಮ ಒಂದು ಕವರ್ಗೆ ಹಾಕಿ ಕಟ್ಟಿಕ್ಕಿದ್ರು. ಅದು ನೋಡಿ ಈ ಥರ ಹಣ್ಣಾಗಿದೆ. ಮುಂಚೆ ಕಾಯಿತ್ತು, ಚೆನ್ನಾಗಿತ್ತು, ಸ್ವೀಟಾಗಿತ್ತು. ನಮ್ಮ ಊರಿಂದಲ್ವ, ಹಂಗಾಗಿ ತುಂಬಾ ಚೆನ್ನಾಗಿತ್ತು. ಇನ್ನು ಅದನ್ನೆಲ್ಲ ಒಂದೊಂದು ಪೀಸ್ ಎಲ್ಲರೂ ತೊಗೊಂಡು ತಿನ್ಕೊಂಡ್ವಿ. ಇನ್ನು ನಮ್ಮಮ್ಮ ಆಲೇ ಬಂದು ಒಂದು 20 ಡೇಸ್ ಏನೋ ಆಯ್ತಲ್ವ, ಇವಾಗ ಆಲೇ ನಮ್ಮಮ್ಮ ಆಲೇ ಊರಿಗೆ ಹೋಗಬೇಕು, ಊರಿಗೆ ಹೋಗಿ ಇಷ್ಟೊಂದು ದಿನ ಆಯಿತು, ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲ ಬೇಡ, ಒಂದು ಮದುವೆ ಇದೆ, ಆ ಟೈಮಲ್ಲಿ ಹೋಗೋಣ ಬಿಡು ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಇರಿಸ್ತಾ ಇದ್ದೀನಿ. ಬಟ್ ನಮ್ಮಮ್ಮ ಕೇಳ್ತಾ ಇಲ್ಲ, ಇಲ್ಲ ನಾನು ಹೋಗಬೇಕು, ನಮ್ಮ ಮನೆಗೆ ನಾನು ಹೋಗಬೇಕು ಅಂತಂದು ಇದು ಮಾಡ್ತಾರೆ. ಹಂಗೆ ನಾವು ನಮ್ಮಮ್ಮ ಬಂದರೆ ಒಂದು ಸ್ವಲ್ಪ ದಿನ ಇರ್ತಾರಷ್ಟೇ. ಇವಾಗ ರಜಾ ಇದೆಯಲ್ವಾ, ಹಂಗಾಗಿ ಒಂದು ಸ್ವಲ್ಪ ದಿನ ಇದ್ದಾರೆ. ಬಾಕಿ ಟೈಮಲ್ಲಿ ಮಧ್ಯದಲ್ಲೆಲ್ಲ ಅವ್ರು ಬರೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ನಮ್ಮ ಅಕ್ಕನ ಮಕ್ಕಳಿದ್ದಾರೆ, ಅವ್ರಿಗೆ ಅವ್ರು ಸ್ಕೂಲ್ಗೆ ಹೋಗಿ ಬಂದಾಗ ನಮ್ಮಮ್ಮ ಇರಬೇಕು ಮನೇಲಿ. ಹಂಗಾಗಿ ಅವರು ಮಧ್ಯದಲ್ಲಿ ಅವರು ಅಷ್ಟೊಂದಾಗಿ ನಮ್ಮೂರಿಗೆ ಬರೋದಕ್ಕೆ ಹೋಗೋದಿಲ್ಲ, ರಜೆ ಬಿಟ್ಟಾಗ ಮಾತ್ರ ಬರ್ತಾ ಇರ್ತಾರೆ. ಇನ್ನು ಮನ್ವಿತ್ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಅಂದರೆ ಆಟ ಸಾಮಾನುಗಳನ್ನೆಲ್ಲ ಹರಡಿರ್ತಾನೆ, ಹರಡ್ಬಿಟ್ಟು ಆಮೇಲೆ ಅದನ್ನು ಎತ್ತಿಡೋದಿಲ್ಲ. ಹಂಗಾಗಿ ಅವನು ಪೋಸ್ ಮಾಡಿ ಎತ್ತಿಡು ಎತ್ತಿಡು ಅಂತ ಎತ್ತಿಡಿಸ್ತಾ ಇದ್ದೀನಿ. ಈಗ ರಜಾ ಕೊಟ್ಟಿರೋದ್ರಿಂದ ಮಕ್ಕಳಿಗೆ ಹೆಂಗಿರಬೇಕು ಮನೇಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಎಷ್ಟು ಆಟ ಸಾಮಾನಿದ್ರೂ ಅವಕ್ಕೆ ಸಾಕಾಗಲ್ಲ ಅಂತಲೇ ಹೇಳ್ಬೋದು. ಇನ್ನು ನೈಟ್ಗೆ ನಾನಿಲ್ಲಿ ಸೋಯಾದು ಸ್ವಲ್ಪ ಪಲ್ಯ ಮಾಡಿಬಿಟ್ಟು, ಇದು ಮಸ್ಕಾಯಿ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡಿದ್ದೆ. ಇನ್ನು ನಮ್ಮ ಮನೆಯವರು ಸೆಕೆಂಡ್ ಶಿಫ್ಟ್ ಇತ್ತಲ್ಲ, ಹಂಗಾಗಿ ಅವ್ರು ಅಲ್ಲೇ ಊಟ ಮಾಡಿಕೊಂಡು ಬರ್ತಾರೆ. ನಮಗೆ ಮಾತ್ರ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಇನ್ನು ನೈಟ್ ಸ್ನಾನ ಮಾಡಿ ಅಡುಗೆನೆಲ್ಲ ಮಾಡಿದೆ. ಇನ್ನು ವೆಯ್ಟ್ ಲಾಸ್ ಮಾಡೋರಿಗೆ ಈ ಸೋಯಾ ಪಲ್ಯ ಏನಿದೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಅದರಲ್ಲಿ ಪ್ರೋಟೀನು ತುಂಬಾ ಇರೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಅದನ್ನು ಜಾಸ್ತಿ ಮಾಡ್ತಾ ಇರ್ತೀನಿ. ನೋಡಿ, ಈಗ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಈಗ ಇದಕ್ಕೇನೇನು ಹಾಕಿದ್ದೀನಿ ಅಂತಂದರೆ ನಾನಿಲ್ಲಿ ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಮಸಾಲೆ ಪುಡಿ, ಹಾಗೆ ಸ್ವಲ್ಪ ಚಾಟ್ ಮಸಾಲ ಮತ್ತು ಸಾಲ್ಟು, ಈರುಳ್ಳಿ ಫ್ರೈ ಮಾಡಿಕೊಂಡು ಈಗ ಇದು ಮಿಕ್ಸ್ ಮಾಡಿ ಇದು ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಇನ್ನು ಇಲ್ಲಿ ಬೇರೆ ದಿನ ನೈಟು ನಮ್ಮ ಮನೇಲಿ ಮುದ್ದೆ ಮಾಡಿಬಿಟ್ಟು ಹಸಿ gojju ಅಂತ ಕಲಿಸ್ತಾರೆ ಫ್ರೆಂಡ್ಸ್. ಅದು ತುಂಬಾ ಚೆನ್ನಾಗಿರುತ್ತೆ. ನಮ್ಮಮ್ಮ ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ಅದು ಸ್ವಲ್ಪ ನಾನು ಕ್ಲಿಪ್ಸನ್ನು ತಕ್ಕೊಂಡೆ ನೋಡಿ. ನಾನಿಲ್ಲಿ ವಾಯ್ಸ್ ಅವ್ರು ಕೊಡ್ತಾ ಇದ್ರೆ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಚೆನ್ನಾಗಿತ್ತು ಆ gojju, ಮುದ್ದೆಗೂ ಗೊಜ್ಜುಗೂ. ಇನ್ನು ನನ್ನ ಮಗಳು ಇಲ್ಲಿ ಓದ್ಕೊಳ್ತಾ ಇದ್ಲು, ಅವಳು ಬ್ಯುಸಿಯಾಗಿದ್ಲು. ಇನ್ನು ನಾನು ವೀಡಿಯೋ ಮಾಡ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿರುತ್ತೆ. ಈ ಒಂದು ಗೊಜ್ಜನ್ನು ಯಾರು ತಿಂದಿದ್ದೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಈ gojju ನೋಡ್ತಾ ಇರ್ಬೋದು, ಇದು ಹುಣ್ಸೆಹಣ್ಣಿನ gojju, ಚಿತ್ರಾನ್ನ gojju ಅಂತ. ಇದಕ್ಕೆ ಸ್ವಲ್ಪ ಮೆಂತ್ಯ ಮತ್ತು ಜೀರಿಗೆನ ಫ್ರೈ ಮಾಡಿಬಿಟ್ಟು ನಾನು ಇಲ್ಲಿ ಪುಡಿ ಮಾಡಿ ಈ ಗೊಜ್ಜನ್ನು ಮಾಡಿರೋದು ಎಷ್ಟು ಚೆನ್ನಾಗಿದೆ. ಇವತ್ತೊಂಥರ ಡಿಫ್ರೆಂಟಾಗಿ ಅಡುಗೆ ಇತ್ತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು, ನಂಗೆ ತುಂಬಾ ಖುಷಿ ಆಯಿತು. ಅಮ್ಮ ಅದೇ ಹೇಳ್ತಾಯಿದ್ರು, ಮುಂಚೆ ನಾವು ಈ ಥರ ಎಲ್ಲ ಮಾಡ್ಕೊಂಡು ಊಟ ಮಾಡ್ತಾಯಿದ್ವಿ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಈ ಒಂದು ಸಾಂಬಾರುಗಳ್ನ ನಾವು ಮರ್ತೇ ಬಿಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ಈ ತರಕಾರಿ ಸಾಂಬಾರು ಅದು ಇದು ಮಾಡ್ಕೊಂಡು ಊಟ ಮಾಡೋದಕ್ಕಿಂತ ಒನ್ ಟೈಮಿಗೆ ಈ ಥರ ಮಾಡ್ಕೊಂಡು ಊಟ ಮಾಡಿದ್ರೆ ಅದ್ರದ್ದು ಫ್ಲೇವರ್ ಹೆಂಗಿರುತ್ತೆ, ಟೇಸ್ಟ್ ಹೆಂಗಿರುತ್ತೆ ಅಂದರೆ ಅದನ್ನು ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದೆಲ್ಲ ತಿಂದಾದಮೇಲೆ ನನಗೆ ಯಾಕೋ ಸ್ವಲ್ಪ ಇಲ್ಲಿ ಕಡಲೆ ಬೀಜ ಮತ್ತು ಒಂದು ಸ್ವಲ್ಪ ಕೊಬ್ಬರಿ ಮತ್ತು ಸ್ವಲ್ಪ ಬೆಲ್ಲ, ಕಡಲೆ ಮತ್ತು ಒಂದು ಏಲಕ್ಕಿ, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು ಎಲ್ಲ ಹಾಕ್ಬಿಟ್ಟು ಈಗ ಮಿಕ್ಸ್ ಮಾಡಿ ನೋಡಿ ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಈಗ 4 ಜನ ಇಲ್ಲಿ ಕುತ್ಕೊಂಡು ಊಟ ಎಲ್ಲ ಆದಮೇಲೆ ನೋಡಿ ತಿಂತಾಯಿದ್ದೀವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಬೆಲ್ಲ ಕಡಿಮೆನೇ ಹಾಕಿದ್ದೆ ನಾನು. ನೋಡಿ ಚೆನ್ನಾಗಿತ್ತು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೀವು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.